ರಜಾ ಇರೋ ದಿನ ಬೆಳಗ್ಗೆ ಬೇಗ ಎದ್ದು ಒಬ್ಬರೇ ಆರಾಮಾಗಿ ಆಚೆ ಬಂದು ಸ ಶಾಂತವಾಗಿ ಒಂದು ಎರಡು ನಿಮಿಷ ಕೂತ್ಕೊಂಡ್ರೆ ಆ ಹಕ್ಕಿಗಳ ಚಿಲಿಪಿಲಿ ಶಬ್ದ, ಆ ತಂಪಾಗಿ ಬೀಸೋವಂಥ ಕ ಗಾಳಿ, ಅದೊಂಥರ ನಿಶ್ಶಬ್ದ, ಗಾಡಿಗಳ ಶಬ್ದ ಇರಲ್ಲ. ಇದಿಷ್ಟೇ ಸಾಕು ಮನಸ್ಸು ಇಡೀ ದಿನ ರಿಫ್ರೆಶ್ ಆಗಿರೋದಕ್ಕೆ, ಇಡೀ ದಿನಕ್ಕೆ ಒಂದು ಬೂಸ್ಟರ್ ಡೋಸ್ ಇದ್ದಂಗೆ. ಎಲ್ಲ ದಿನಗಳಿಗಿಂತ ನನಗೆ ಶನಿವಾರ ಅಥವಾ ಭಾನುವಾರದ ದಿನ ಬೆಳಗ್ಗೆ ಬೇಗ ಏಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾಕಂತಂದರೆ ನನಗೆ ಅಂತ ಒಂದು ಫ್ರೀ ಟೈಮ್ ನನಗೆ ಸಿಗುತ್ತೆ. ಮಕ್ಕಳಾದ್ಮೇಲಂತೂ ನಮಗೆ ಅಂತ ನಾವು ಸ್ವಲ್ಪ ಸಮಯ ಕೊಟ್ಕೊಳ್ಳೋದು ನಮ್ಮ ಮೆಂಟಲ್ ಹೆಲ್ತ್ಗೆ ತುಂಬ ಮುಖ್ಯ ಆಗುತ್ತೆ.
ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಸೊ ನೆನ್ನೆ ದಿನ ಸ್ಪಾರ್ಕ್ ಹೋಗಿದ್ವಿ, ಮನೆಗೆ ಬೇಕಾಗಿರೋ ಸಾಮಾನೆಲ್ಲ ತೊಗೊಂಡು ಬಂದ್ಬಿಡೋಣ ಅಂತ ಹೇಳಿ. ರಾತ್ರಿ ಬರುವಷ್ಟರಲ್ಲಿನೇ ಲೇಟಾಗಿ ಹೋಗಿತ್ತು. ಬಂದಮೇಲೆ ಮಕ್ಳಿಗಿಬ್ರಿಗೆ ಊಟ ಮಾಡಿಸಿ ಅವ್ರನ್ನ ಮಲಗಿಸಿ ನಾವು ಊಟ ಮಾಡೋಷ್ಟರಲ್ಲೇ ಲೇಟ್ ಆಗೋಯ್ತು, ಸುಸ್ತಾಗಿತ್ತು. ಸರಿ ಬೆಳಗ್ಗೆ ಬೇಗ ಎದ್ದು ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಮಲ್ಕೊಂಬಿಟ್ಟೆ. ಹಾಗಾಗಿ ಇವಾಗ ಬೆಳಗ್ಗೆ ಎದ್ದು ಕೂತಿದ್ದೀನಿ. ನಮ್ಮ ಗುಂಡಣ್ಣ ಹೇಳೋ ಅಷ್ಟರಲ್ಲಿ ಇದೆಲ್ಲ ಜೋಡಿಸ್ಬಿಡ್ಬೇಕು, ಇಲ್ಲಾಂತಂದರೆ ಅವ್ನು ಬಂದು ಇಲ್ಲಿ ಎಳೆಯೋಕ್ಕೆ ಶುರು ಮಾಡಿಬಿಡ್ತಾನೆ. ಸೊ ನಾನು ಸಾಮಾನ್ಯ ಕೆಲಸ ಮಾಡ್ಕೊಳ್ಳೋದು ಲೇಟ್ ನೈಟ್ಸು, ಅಂದರೆ ಅವ್ನು ಮಲ್ಕೊಂಡಿದ್ದಾಗ, ಇಲ್ಲ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದು ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ಅವ್ನು ಎದ್ದು ಬಂತು ಅಂದರೆ ಕೆಲಸ ಅಷ್ಟೇ, ಅವ್ನು ಎತ್ಕೊಂಡು ಮಾಡಬೇಕು, ಇಲ್ಲ ಅವನ ಕಡೆನೇ ಮುಕ್ಕಾಲು ಗಮನ ಅಲ್ಲೇ ಇರಬೇಕು. ಯಾಕಂದರೆ ಸಿಕ್ಕಾಪಟ್ಟೆ ತರಲೆ ಬೇರೆ ಆಗಿಬಿಟ್ಟಿದ್ದಾನೆ ನೋಡಿ. ಅವನ ಕಡೆ ಒಂಚೂರು ಕಣ್ಣು ಈ ಕಡೆ ಮಾಡೋಷ್ಟ್ರಲ್ಲಿ ಇನ್ನೊಂದು ಏನೋ ತರಲೆ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಹಾಗಾಗಿ ಅವ್ನು ಹೇಳೋ ಅಷ್ಟರಲ್ಲಿ ಇದೆಲ್ಲ ಬೇಗ ಬೇಗ ಈಗ ಜೋಡಿಸ್ಕೊಂಬಿಡ್ಬೇಕು.
ಆ್ಯಕ್ಚುಲಿ ಮನೇಲಿ ರೇಷನ್ ಖಾಲಿಯಾಗಿ ಒಂದು ವಾರ ಆಯಿತು. ಇರೋದ್ರಲ್ಲೇ ಹಾಗೆ ಹೀಗೆ ಅಡ್ಜಸ್ಟ್ ಮಾಡಿಕೊಂಡು ಓಡಿಸ್ತಾ ಇದ್ದೆ. ಜಾನು ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಹೋದ ವಾರ ಹೋಗೋಕ್ಕಾಗಿರಲಿಲ್ಲ. ಸೊ ಈ ವಾರ ಅಟ್ ಎನಿ ಕಾಸ್ಟ್ ಹೋಗಬೇಕು ಅಂತ ಹೋಗಿ ಮನೆಗೆ ಬೇಕಾಗಿದ್ದಂಥ ದಿನಸಿ ಸಾಮಾನುಗಳ ಜೊತೆಗೆ ಮಿಕ್ಕಿದೆಲ್ಲ ಅಲ್ಲಿ ಚೆನ್ನಾಗಿ ಕಾಣಿಸಿದ್ದು ಆ ಪಾತ್ರೆಗಳು, ಬೆಡ್ಶೀಟ್ಸು ಇದೇ ಜಾಸ್ತಿ. ಆ್ಯಕ್ಚುಲಿ ನಾನು ಸ್ಪಾರು ಅಥವಾ ಸೂಪರ್ ಮಾರ್ಕೆಟ್ಗೆ ಹೋಗೋದು ರೇಷನ್ ಐಟಮ್ಸ್ಗಿಂತ ಹೆಚ್ಚಾಗಿ ಈ ಥರ ಎಕ್ಸ್ಟ್ರಾ ಏನಾದರೂ ಸಿಗುತ್ತಾ ಚೆನ್ನಾಗಿರೋದು ಅಂತ ತೊಗೊಂಡು ಬರೋದಕ್ಕೆ. ರೇಷನ್ ಬಿಲ್ಗಿಂತ ಹೆಚ್ಚಾಗಿ ಎಕ್ಸ್ಟ್ರಾ ತೊಗೊಳ್ಳೋ ಬಿಲ್ಗಳೇ ಜಾಸ್ತಿ ಆಗೋಗುತ್ತೆ. ಏನೋ ಒಂದು ನೋಡ್ತೀವಿ, ಹೊಸ ಪಾತ್ರೆ ನೋಡ್ತೀವಿ, ಚೆನ್ನಾಗಿರೋ ಬೆಡ್ ಸ್ಪ್ರೆಡ್ಸ್ ನೋಡ್ತೀವಿ, ಅಥವಾ ಈ ದೀಪಾವಳಿ ಸೀಸನಲ್ಲಿ ಬೇರೆ ಹೋಗಿದ್ದು ನಾನು ಹೊಸ ಹೊಸ ದೀಪಗಳು, ಅದು ಇದು ಮಗ್ಗು, ಇಂಥವೇ ಜಾಸ್ತಿ ಡ್ರೆಸ್ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ. ಏನು ತೊಗೊಳಕ್ಕೆ ಹೋಗಿರ್ತೀವಿ ಮುಖ್ಯವಾಗಿ ಅದೇ ಮರ್ತೋಗ್ಬಿಟ್ಟು ಅಕ್ಕಪಕ್ಕ ಇರೋ ಚೆನ್ನ ಚೆನ್ನಾಗಿರೋ ಐಟಮ್ಸ್ನೇ ಸುಮಾರು ಸಲ ತೊಗೊಂಡು ಬಂದಿದ್ದಿದೆ ನಾನು. ಪ್ರತಿ ಸಲಿನೂ ರೇಷನ್ ಶಾಪಿಂಗ್ ಅಂತ ಹೋದಾಗ ಮನಸ್ಸಲ್ಲಿ ಅಂದ್ಕೊಂಡು ಹೋಗಿರ್ತೀನಿ, ಏನು ಮನೆಗೆ ಸಾಮಾನುಗಳು ಬೇಕೋ ಅದನ್ನು ಮಾತ್ರ ಮುಖ್ಯವಾಗಿ ತೊಗೊಳ್ಬೇಕು, ಇನ್ನು ಮಿಕ್ಕಿದೆಲ್ಲ ಅದು ಇದು ಹೆಚ್ಚಿಗೆ ಸುಮ್ಮನೆ ತೊಗೊಂಡು ಬಿಲ್ ಮಾಡೋದಿಲ್ಲ ಅಂತ ಅಂದ್ಕೊಂಡೇ ಹೋಗಿರ್ತೀನಿ. ಅಲ್ಲಿ ಹೋದ ತಕ್ಷಣ ಮನ್ಸು ಚೇಂಜ್ ಆಗಿ ಹೋಗುತ್ತೆ. ಹಾಗೆಲ್ಲ ಮನೆಯಿಂದ ಅಂದ್ಕೊಂಡು ಹೋಗಿದ್ದೀನಿ ಅನ್ನೋದೇ ಮರ್ತೋಗ್ಬಿಡುತ್ತೆ ಅಲ್ಲಿ ಹೋದ ತಕ್ಷಣ. ಅದು ಅಲ್ಲದೆ ಈ ಮಕ್ಳುಗಳು ಸಮನ್ವಿದಷ್ಟು ತರಲಿಲ್ಲ, ಈ ಗುಂಡಣ್ಣಂದು ತುಂಬ ತರಲೆ ಬೇರೆ ಆಗ್ಬಿಟ್ಟಿದಾನ. ಸರಿ, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ತೊಗೊಳ್ಬೇಕು ಅಂತ ಮನಸ್ಸಲ್ಲಿರುತ್ತೆ. ಮತ್ತು ಹಾಗೇನಾದರೂ ತೊಗೊಳ್ದೆ ಬಂದುಬಿಟ್ರೆ ಏನಾದರೂ ನೋಡಿದ್ದನ್ನು ಮನೆಗೆ ಬಂದು ಅದನ್ನೇ ಕೊರಗ್ತಾ ಇರ್ತೀನಿ, ಅಯ್ಯೋ ತೊಗೊಂಡಿದ್ರೆ ಆಗಿರೋದು ತೊಗೊಂಡಿದ್ರೆ ಆಗಿರೋದು ಅಂತ. ಆ ಕೊರಗಿಗಿಂತ ಸುಮ್ಮನೆ ತೊಗೊಂಡು ಬಂದ್ಬಿಡೋದು ವಾಸಿ ಅಂತ ಈಗಂತೂ ನೋಡಿದ್ನೆಲ್ಲ ಹಾಗೆ ತೊಗೊಂಡು ಬಂದ್ಬಿಡ್ತೀನಿ. ಸಾಮಾನೆಲ್ಲ ತೊಗೊಂಡು ಟ್ರಾಲಿಗೆ ಹಾಕೋವರೆಗೂ ಅಷ್ಟೇ ನನ್ನ ಡ್ಯೂಟಿ. ಅದಾದಮೇಲೆ ಜಾನು ಡ್ಯೂಟಿ ಬಿಲ್ಲಿಂಗಲ್ಲಿ ಎಷ್ಟೊತ್ತಾದರೂ ಸರಿ ನಿಂತ್ಕೊಂಡು ಬಿಲ್ ಮಾಡಿಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬರೋದು. ನಾನು ಮಕ್ಕಳೆಲ್ಲ ಸೈಡಲ್ಲಿ ಒಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಂಡು ಆಟ ಆಡ್ಕೊಂಡು ಕೂತಿರ್ತೀವಿ. ಮತ್ತು ಈ ಸಲ ಏನು ಹೊಸದು ತಗೊಂಡೆ ಅಂತಂದರೆ ಮಗುಗೆ ಬೇಕಾಗತ್ತೆ ಅಂತ ಹೇಳಿ ಒಂದು ವಿಸ್ಕ್ ತಗೊಂಡೆ. ಅದಲ್ಲದೆ ಒಂದು ಪುಟ್ಟ ಬಾಣಲಿ ತುಂಬ ಚೆನ್ನಾಗಿತ್ತು, ಗುಂಡಣ್ಣಂಗೆ ರಾಗಿ ಸರಿನೋ ಅಥವಾ ಏನಾದರೂ ಮಾಡೋ ನೋಡಿ ಇದ್ದೇನೆ ಈ ಥರದ್ದು ಒಂದು ಪುಟಾಣಿ ಬಾಣಲೆ ತಗೊಂಡೆ. ಅದಾದಮೇಲೆ ಸೊ ಅಲ್ಲಿ ಹೋಗ್ತಾ ಇದ್ದೆ, ಈ ಸೋರೋ ಬಟ್ಲು ಒಂದಿತ್ತು, ಇನ್ನು ಸ್ವಲ್ಪ ದೊಡ್ಡ ತೊಗೊಂಡಿದ್ರೆ ಚೆನ್ನಾಗಿರ್ತಾಯಿತ್ತು, ಬಟ್ ಅಲ್ಲಿ ದೊಡ್ಡದಿರಲಿಲ್ಲ. ಅಯ್ಯೋ ಬಿಟ್ಟರೆ ಇದು ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸೊಪ್ಪು ತೊಳೆದ್ರೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿ ಅದೊಂದು ತಗೊಂಡೆ. ಮತ್ತು ಅದು ಬಿಟ್ಟರೆ ಪುಟ್ಟ ಪುಟ್ಟದ ಬೌಲ್ಗಳು ತುಂಬ ಚೆನ್ನಾಗಿತ್ತು, ಗುಂಡಣ್ಣಂಗೆ ಊಟ ಮಾಡ್ಸೋಕ್ಕಾಗತ್ತೆ. ಈಗಂತೂ ಆ ಥರ ಪುಟ್ಟ ಪುಟಾಣಿದು ಈಗಂತಲ್ಲ, ನಂಗೆ ಈ ಸಾಮಾನ್ಯ ನಂಗೆ ಪುಟ್ಟ ಪುಟಾಣಿ ವಸ್ತುಗಳು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಎರಡು ಪುಟ್ಟ ಪುಟಾಣಿದು ಬೌಲು ತುಂಬ ಚೆನ್ನಾಗಿ ಗಟ್ಟಿಯಾಗಿತ್ತು, ಹಾಗಾಗಿ ಅದೆರಡು ಬೌಲ್ ತೊಗೊಂಡೆ. ಇದೆಲ್ಲ ಯಾಕೆ ಹೇಳ್ತೀನಿ ವೀಡಿಯೋಗಳಲ್ಲಿ ಅಂತಂದರೆ, ನನ್ನ ಥರನೇ ಸುಮಾರು ಜನ ಹೌದು ನಾನು ಹೀಗೆ ಮಾಡ್ತೀನಿ ನಾನು ಹೀಗೆ ಮಾಡ್ತೀನಿ ಅಂತ ಕಮೆಂಟಲ್ಲಿ ಹಾಕಿದ್ರೆ ನನಗೆ ಎಷ್ಟೋ ಸಮಾಧಾನ, ಅಪ್ಪ ನಾನೊಬ್ಬಳೇ ಅಲ್ಲ ಈ ಥರ, ನನ್ನ ಥರ ಸುಮಾರು ಜನ ಇದ್ದಾರೆ ಅಂತ ಒಂದು ಖುಷಿ, ಒಂದು ಸಮಾಧಾನ. ಮತ್ತು ನೋಡಿ ಇಲ್ಲಿ ನಾನು ಇನ್ನೂ ಒಂದು ಅರ್ಧ ಸಾಮಾನು ತೆಗೆದಿಟ್ಟಿಲ್ಲ, ಸಾಹೇಬರು ಎದ್ಬಿಟ್ರು. ನಾನು ಎಷ್ಟು ಬೇಗ ಎದ್ದಿರ್ತೀನೋ ಅದಾಗಿ ಒಂದು ಗಂಟೆ ಒಳಗೆ ಸಾರ್ ಎದ್ಬಿಡ್ತಾರೆ. ಎದ್ದು ಪಾತ್ರೆಗಳ ಜೊತೆ ಆಟ ಆಡ್ತಿದ್ದಾನೆ. ಅವ್ನಿಗೆ ಆಟ ಸಾಮಾನು ಎಲ್ಲದಕ್ಕಿಂತ ಈ ಥರ ಬಟ್ಲುಗಳು, ಚಮಚ ಇಂಥದ್ದು ಕೊಟ್ಬಿಟ್ರೆ ಅಲ್ಲ ಆಡಿಸ್ಕೊಂಡು ಸೌಂಡ್ ಮಾಡ್ಕೊಂಡು ಆಟ ಆಡ್ತಿರೋದೇ ಅವ್ನ ಕೆಲಸ. ಸರಿ, ಅದನ್ನೆಲ್ಲ ಅಲ್ಲೇ ಬಿಟ್ಟು ಮತ್ತೆ ಮ ದಿನನಿತ್ಯ ಬೆಳಗಿನ ಕೆಲಸಗಳೆಲ್ಲ ಮುಗಿಸಿ ಈಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಹಲಸಂದೆ ಕಾಳು ನೆನೆಸ್ಕೊಂಡಿದ್ದೆ, ಹಲಸಂದೆ ಕಾಳಿನ ಕೂಟ್ ಮಾಡೋಣ ಅಂತ ಹೇಳಿ. ಸಾಮಾನ್ಯವಾಗಿ ಹಲಸಂದೆ ಕಾಳಲ್ಲಿ ಬದನೆಕಾಯಿ, ಆಲೂಗೆಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡ್ತಾರೆ. ಆದರೆ ಈ ಥರ ಕೂಟು ಒಂದ್ಸಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಲಸಂದೆ ಕಾಳನ್ನ ಬೆಳಗ್ಗೆ ಒಂದು ಒಂದರಿಂದ ಎರಡು ಗಂಟೆ ಕಾಲ ನೆನೆಸಿಟ್ಕೊಂಡು ಅದನ್ನು ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಬೇಕು. ಒಂದು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಬೇಯಿಸ್ಕೊಳ್ಬೇಕು. ಕಾಳು ಬೇಯೋ ಅಷ್ಟರಲ್ಲಿ ಮತ್ತಷ್ಟು ಕೆಲಸಗಳು ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇರ್ತೀನಿ. ಏನಾಗುತ್ತೆ, ಬೆಳಗ್ಗೆ ಅವ್ನು ಎದ್ದ ತಕ್ಷಣ ಈ ಕೆಲಸ ಅಲ್ಲೇ ಹಾಲ್ಟ್ ಆಗೋಗಿರುತ್ತೆ. ತಿಂಡಿ ಮಾಡಿ ಅವನಿಗೆ ತಿಂಡಿ ತಿನ್ನಿಸಿ, ನಾವು ತಿಂಡಿ ತಿಂದು ಸ್ನಾನ ಎಲ್ಲ ಮಾಡಿ ಮಿಕ್ಕಿದ ಕೆಲಸಗಳೆಲ್ಲ ಮಾಡೋ ಅಷ್ಟೊತ್ತಿಗೆ ಮಧ್ಯಾಹ್ನದ ಟೈಮೇ ಆಗೋಗುತ್ತೆ, ಅಡುಗೆ ಮಾಡೋ ಸಮಯ ಆಗೇ ಹೋಗುತ್ತೆ. ಹಾಗಾಗಿ ಅವನ್ನ ಮಲ್ಕೊಂಡಿದ್ದಾಗ ಅಡುಗೆಗಳು ಮತ್ತು ಮಿಕ್ಕಿದ ಏನೇನು ಕೆಲಸಗಳಿರ್ತೋ ಆದಷ್ಟು ಬೇಗ ಫಟಾಫಟ್ ಅಂತ ಮಾಡ್ಕೊಂಡು ಬಿಡಬೇಕಾಗತ್ತೆ. ಮತ್ತು ಇವತ್ತು ಒಂದು ಎರಡು ಮೂರು ಕಮೆಂಟ್ಗಳಿಗೆ ಉತ್ತರ ಕೊಡೋದಿದೆ, ಹಾಗಾಗಿ ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ, ಸರಿನಾ? ಫಸ್ಟು ಇಲ್ಲಿ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳ್ಬಿಡ್ತೀನಿ, ಇಲ್ಲ ಅಂತಂದರೆ ಮಧ್ಯದಲ್ಲಿ ಮಾತು ಅಥವಾ ಕ್ವೆಶನ್ಗಳು ತೊಗೊಂಬಿಟ್ರೆ ಸ್ಟಾಪ್ ಆಗೋಗ್ಬಿಡುತ್ತೆ. ಹಾಗಾಗಿ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಬಿಟ್ಟು ಅದಾದಮೇಲೆ ಎರಡು ಮೂರು ಮೋಸ್ಟ್ಲಿ ಎರಡು ಕಮೆಂಟ್ ಅಂತಲೇ ಇಟ್ಕೊಳ್ಳೋಣ, ಎರಡು ಕಮೆಂಟ್ಗೆ ಉತ್ತರ ಕೊಟ್ಟು ಅದಾದಮೇಲೆ ಇವತ್ತಿನ ವೀಡಿಯೋ ಮುಗಿಸ್ತೀನಿ. ಅದಲ್ಲದೆ ನನ್ನ ಟೆರೆಸ್ಗೆ ಹೊಸ ಹೊಸ ಗಿಡಗಳನ್ನೆಲ್ಲ ತರಿಸಿದ್ದೀನಿ. ಸೊ ಅದನ್ನೆಲ್ಲ ಹೇಗೆ ಅರೇಂಜ್ ಮಾಡಿದ್ದೀನಿ ಅಂತ ಕೂಡ ಇವತ್ತಿನ ವೀಡಿಯೋನಲ್ಲಿ ತೋರಿಸ್ತೀನಿ. ಹಾಗಾಗಿ ತಪ್ಪದೆ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಕಡೆಯ ತನಕ ನೋಡಿ, ಸರಿನಾ? ಸುಮಾರು ಜನ ಯಾವ ಅಕ್ಕಿ ಉಪಯೋಗಿಸ್ತೀರಾ ಅಂತ ಕೇಳ್ತಿದ್ರಿ ಅಲ್ವಾ? ಇದೇ ಬುಲೆಟ್ ಅಕ್ಕಿ, ಬುಲೆಟ್ ರೈಸ್ ಅಂತ ಸಿಗತ್ತೆ. ಮೊದಲೆಲ್ಲ ಇಪ್ಪತ್ತೈದು ಕೆ ಜಿ, ಈಗ ಮೂವತ್ತು ಕೆ ಜಿ ಮಾಡಿಬಿಟ್ಟಿದ್ದಾರೆ. ಮೂವತ್ತು ಕೆ ಜಿ ಎಲ್ಲ ತಂದರೆ ನಮ್ಮ ಮನೇಲಿ ಒಂದು ಆರು ತಿಂಗಳಾದರೂ ಖರ್ಚಾಗೋದಿಲ್ಲ. ಹಾಗಾಗಿ ಹತ್ತು ಕೆ ಜಿ ಪ್ಯಾಕೆಟ್ ತಂದ್ಕೊಂಡಿರ್ತೀನಿ. ಮತ್ತಿಲ್ಲಿ ನೋಡಿ, ಕಾಳು ಚೆನ್ನಾಗಿ ಬೆಂದಿದೆ, ಎಷ್ಟು ಸಾಫ್ಟಾಗಿ ಈ ಥರ ಬೆಂದಿದೆ. ನೆನೆಸ್ಕೊಂಡ್ರೆ ಈ ಥರ ಬೇಗ ಬೆಂದ್ಕೊಂಬಿಡುತ್ತೆ. ಹಾಗಾಗಿ ಈಗ ರುಬ್ಕೊಳ್ಳೋದಕ್ಕೆ ಒಂದು ಜಾರಲ್ಲಿ ಒಂದು ಸ್ವಲ್ಪ ಸಾಸಿವೆ, ಒಂದು ಚಮಚದಷ್ಟು ಅಂತ ಇಟ್ಕೊಳ್ಳೋಣ ಸಾಸಿವೆ, ಹಸಿರು ಮೆಣಸಿನ್ಕಾಯಿ ಖಾರ ಎಷ್ಟು ಬೇಕೋ ಅಷ್ಟು, ಮತ್ತು ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದಂಥ ಹುಣಸೆ ಹಣ್ಣು, ಮತ್ತು ಒಂದು ಎರಡು ಚಮಚದಷ್ಟು ಅಕ್ಕಿ ಒನ್ ಅವರ್ ಮುಂಚೆ ನೆನೆಸಿಟ್ಟಿದ್ದೆ ಅಕ್ಕಿ. ಅದಾದಮೇಲೆ ಕಾಯಿ ತುರಿ ಒಂದು ಎರಡು ಹಿಡಿಯಷ್ಟು ಕಾಯಿ ತುರಿ, ಇಷ್ಟನ್ನು ಹಾಕ್ಕೊಂಡು ಹಾಗೆ ಒಂದ್ಸಲಿ ನೀರು ಹಾಕ್ಕೊಳ್ದಿರ ಗ್ರೈಂಡ್ ಮಾಡ್ಕೊಳ್ಬೇಕು. ಅದಾದಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಯಾಕೆ ಮೊದಲೇ ನೀರು ಹಾಕ್ಕೊಳ್ದಿರ ಗ್ರೈಂಡ್ ಅಂತಂದರೆ ಸಾಸಿವೆ ಹಾಕ್ಕೊಂಡಿರ್ತೀವಲ್ವ, ಅದು ಒಂದೊಂದ್ಸಲಿ ಪೂರ್ತಿ ನುರಿಯಲ್ಲ. ಹಾಗಾಗಿ ಸ್ವಲ್ಪ ಡ್ರೈ ಆಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಸಿವೆ ಚೆನ್ನಾಗಿ ನುರಿದಿರತ್ತೆ ಅಂತ ಹೇಳಿ ಒಂದು ಒಂದು ಎರಡು ಪಲ್ಸ್ ಹಾಗೆ ಗ್ರೈಂಡ್ ಮಾಡಿ ಅದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ಮಸಾಲೆ ರೆಡಿಯಾಗೋಗುತ್ತೆ ಹಲಸಂದೆ ಕಾಳಿನ ಕೂಟಿಗೆ. ಸುಮಾರು ಜನ ನನ್ನ ಅಡುಗೆ ವೀಡಿಯೋಗಳನ್ನ ನೋಡಿಬಿಟ್ಟು ನೀವು ಹುಣಸೆಹಣ್ಣೆ ಹಾಕೋದಿಲ್ಲ ಸಾಂಬಾರ್ಗಾಗಲಿ ಏನಕ್ಕಾಗಲಿ ರುಚಿ ಇರುತ್ತೆ ಅಂತೆಲ್ಲ ಹೇಳ್ತಾ ಇದ್ರಿ. ನಮ್ಮ ಮನೇಲಿ ಹುಣಸೆ ಹಣ್ಣು ಜಾಸ್ತಿ ಹಾಕಿದ್ರೆ ಅಷ್ಟು ರುಚಿ ಇಷ್ಟ ಆಗೋದಿಲ್ಲ, ಹಾಗಾಗಿ ಹಾಕೋದಿಲ್ಲ. ಆದರೆ ನಿಮಗೆ ಬೇಕಂದರೆ ಹಾಕ್ಕೊಳ್ಬಹುದು, ಅದರಲ್ಲಿ ಏನು ತೊಂದರೆ ಇಲ್ಲ. ಯಾವುದೇ ರೆಸಿಪಿ ನೋಡಿದ್ರೂ ಆ ರೆಸಿಪಿನ ನಮ್ಮ ಮನೆಗೆ ತಕ್ಕಂಗೆ ಅಡ್ಜಸ್ಟ್ ಮಾಡ್ಕೊಳ್ಬಿಡ್ಬೋದು. ಹಾಗಾಗಿ ಬಟ್ ಈ ರೆಸಿಪಿಗೆ ಟೊಮೆಟೊ ಬೇಕಾಗಲ್ಲ, ಹಾಗಾಗಿ ಒಂದು ಸ್ವಲ್ಪ ಟೊ ಹುಣಸೆ ಹಣ್ಣು ಹಾಕಿದ್ದೀನಿ ನಾನು. ರುಬ್ಕೊಂಡು ಬಂದಮೇಲೆ ಈಗ ಕಾಳು ಬೆಂದಿರುತ್ತಲ್ಲ, ಅದಕ್ಕೆ ರುಬ್ಬಿರೋ ಮಸಾಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೊಳ್ಬೇಕು ಒಂದ್ಸಲಿ. ಈ ಸಮಯದಲ್ಲಿ ಕಾಳು ಏನಿರುತ್ತೆ ಅದನ್ನೊಂದು ಸ್ವಲ್ಪ ಹಾಗೆ ಮ್ಯಾಶ್ ಮಾಡ್ಕೊಳ್ಬೇಕು, ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಕೂಟು ಅಂತ ಹೇಳಿ. ಮತ್ತು ಈಗಿಲ್ಲಿದ್ದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಸೊ ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಮತ್ತೊಂದು ಪುಟ್ಟು ಬಾಣಲೆನಲ್ಲಿ ಒಗ್ಗರಣೆ ಹಾಕ್ಕೊಳ್ಬೇಕು. ಒಗ್ಗರಣೆಗೆ ಎಣ್ಣೆ, ತುಪ್ಪ, ಎಣ್ಣೆ ಯಾವುದಾದ್ರೂ ಹಾಕ್ಕೊಳ್ಬೋದು. ನಾನು ಇಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಗುಂಡಕ್ಕೆ ಬರುತ್ತೆ ನೋಡಿ ಅದು, ಮತ್ತು ಕಡಲೆ ಬೀಜ, ಇಂಗು ಇಷ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಕಡಲೆ ಬೀಜ ಅಂತೂ ಈ ರೆಸಿಪಿಗೆ ಎಂಥ ಒಳ್ಳೆ ರುಚಿ ಕೊಡುತ್ತೆ ಗೊತ್ತಾ. ನೀವು ಒಗ್ಗರಣೆಗೆ ಬೇಡ ಅಂತಂದರೆ ಹಲಸಂದೆ ಕಾಳು ಬೇಯಕ್ಕೆ ಹಾಕ್ಕೊಳ್ತೀರಲ್ಲ, ಆಗಲೇ ಬೇಕಂದರೆ ಒಂದು ಸ್ವಲ್ಪ ಕಡಲೆ ಬೀಜ ಜೊತೆಗೆ ಹಾಕ್ಕೊಳ್ಬೋದು, ಇನ್ನಷ್ಟು ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಗ್ಗರಣೆಗೆ ಸಹ ಹಾಕ್ಕೊಳ್ಬೋದು. ಈಗಿದಿಷ್ಟು ಒಗ್ಗರಣೆನ ನಮ್ಮ ಹಲಸಂದೆ ಕಾಳಿನ ಕೂಟಿಗೆ ಹಾಕಿ ಸ್ವಲ್ಪ ನೀರಾಗಿದೆ, ಬೇಕಂದರೆ ಗಟ್ಟಿಯಾಗೋವರೆಗೂ ಕುದಿಸ್ಕೊಂಡು ಸ್ಟವ್ ಆರಿಸ್ಬಿಟ್ರೆ ಕಡೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಹಲಸಂದೆ ಕಾಳಿನ ಕೂಟು ರೆಡಿಯಾಗೋಗುತ್ತೆ. ಸಖತ್ ರುಚಿ ಇರುತ್ತೆ. ನೀವು ಚಪಾತಿ ಜೊತೆ ಬೇಕಾದ್ರೂ ತಿನ್ನಬಹುದು, ಅಥವಾ ಅನ್ನದ ಜೊತೆ ಬಿಸಿ ಬಿಸಿ ತುಪ್ಪ, ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಕೂಟು ಹಾಕ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ ರುಚಿ. ತುಂಬಾ ಸಿಂಪಲು ಮತ್ತು ಬೇಗ ಆಗೋಗುತ್ತೆ. ನೀವು ಯಾವಾಗಾದರೂ ಮಾಡಬೇಕು ಈ ಥರ ಹಲಸಂದೆ ಕಾಳಿಂದು ಅಂತಂದರೆ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ನಿಮಗೂ ಕೂಡ. ಊಟ ಎಲ್ಲ ಮುಗಿಸಿ ಈಗ ರೀಸ್ಟಾಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಸಾಮಾನುಗಳನ್ನೂ ತಂದಿರೋದನ್ನೆಲ್ಲ, ಕಾಳಾಗಿರ್ಬೋದು, ಬೇಳೆಗಳಾಗಿರ್ಬಹುದು, ಎಲ್ಲ ಅದರ ಅದರ ಡಬ್ಬಕ್ಕೆ ತುಂಬಿಸಿಟ್ಬಿಟ್ರೆ ಮತ್ತೆ ಒಂದು ಒಂದೂವರೆ ತಿಂಗಳವರೆಗೂ ಏನೂ ಯೋಚನೆ ಇಲ್ಲ, ಆರಾಮಾಗಿ ನಡೆಯುತ್ತೆ ಮತ್ತು ನೀಟಾಗಿರುತ್ತೆ. ಸರಿ, ಈಗ ಕೆಲವು ಕಮೆಂಟ್ಗಳನ್ನ ಅಡ್ರೆಸ್ ಮಾಡಬೇಕು. ಅದಕ್ಕೂ ಮುಂಚೆ ಹೇಳ್ತೀನಿ, ಆಮೇಲೆ ಕಮೆಂಟ್ ಏನು ಅಂತ ಹೇಳ್ತೀನಿ ಆಯಿತಾ. ಈಗ ನಾನು ಯಾವುದಾದ್ರೂ ಒಂದು ಬಟ್ಟೆ ಹಾಕ್ಕೊಂಡಿರ್ತೀನಿ, ಡ್ರೆಸ್ಸು ನಾನು ಹಾಕ್ಕೊಂಡಿರೋದಕ್ಕೆ ಲಿಂಕ್ಗಳು ಕೊಟ್ಟಿರ್ತೀನಲ್ವ, ಅದೇನಾಗುತ್ತೆ ಇವಾಗ ಯೂಟ್ಯೂಬಲ್ಲಿ ಇದು ಬಹುಶಃ ಯಾರೂ ಹೇಳಿರ್ಲಿಕ್ಕಿಲ್ಲ, ಆದರೂ ನಿಮ್ಗಳಿಗೆ ಕ್ಲಾರಿಟಿ ಇರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ನೀವು ವಿಡಿಯೋ ಓಪನ್ ಮಾಡಿದ ತಕ್ಷಣ ಹೀಗೆ ಪಾಪಪ್ ಆಗುತ್ತೆ ನೋಡಿ, ಪ್ರಾಡಕ್ಟ್ ಟ್ಯಾಗ್ ಮಾಡಿದ್ದಾರೆ ಅಂತ ಹೇಳಿ. ನಾವು ನಾನು ಯಾವುದಾದ್ರೂ ಬಟ್ಟೆಗಳ ಲಿಂಕ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಪಾತ್ರೆಗಳ ಲಿಂಕ್ ಕೊಟ್ಟಾಗ ಹೀಗೆ ಪಾಪ್ ಆಗುತ್ತೆ ಟ್ಯಾಗ್ಸ್ ಥರ. ಅದೇನಾಗುತ್ತೆ, ಅಮೇ ಯೂಟ್ಯೂಬಲ್ಲಿ ಹೊಸ ಪಾಲಿಸಿಗಳು ಲೈಕ್ ಅಮೆಝಾನ್ದೆಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ರೆ ಅದು ಟ್ಯಾಗ್ ಆಗಲ್ಲ. ಮಿಂತ್ರಾ ಅಥವಾ ಫ್ಲಿಪ್ಕಾರ್ಟು, ನೈಕಾ ಈ ಥರ ವೆಬ್ಸೈಟ್ದು ಮಾತ್ರ ಟ್ಯಾಗ್ ಆಗಿರೋ ಥರ ತೋರಿಸುತ್ತೆ. ಲಾಂಗ್ ವಿಡಿಯೋಲಿ ಅಟ್ಲೀಸ್ಟ್ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿದ್ರೆ ನೀವು ಕ್ಲಿಕ್ ಮಾಡ್ಬೋದು ಲಿಂಕ್ಗಳನ್ನ, ಅಮೆಝಾನ್ದಾಗಿರ್ಬೋದು, ಯಾವುದೇ ವೆಬ್ಸೈಟ್ ಆಗಿರಬಹುದು. ಆದರೆ ಶಾರ್ಟ್ ವಿಡಿಯೋನಲ್ಲಿ ಏನಾಗುತ್ತೆ, ಕ್ಲಿಕ್ ಮಾಡೋದಕ್ಕೆ ಆಗಲ್ಲ, ನಾವು ಕಮೆಂಟಲ್ಲಿ ಹಾಕಿದ್ರು ಕ್ಲಿಕ್ಕಬಲ್ ಇರೋದಿಲ್ಲ ಲಿಂಕ್ಗಳು. ಸೊ ಹಾಗಾಗಿ ಅವ್ರು ಹೊಸ ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂದರೆ ಮಿಂತ್ರಾ ಆಗಿರಬಹುದು ಅಥವಾ ಫ್ಲಿಪ್ಕಾರ್ಟ್ ಆಗಿರ್ಬೋದು, ನೈಕಾ ಆಗಿರ್ಬೋದು, ಒಂದು ಮೂರು ನಾಲ್ಕು ವೆಬ್ಸೈಟ್ಗಳಿದೆ ಆಯಿತಾ. ಈ ಥರ ವೆಬ್ಸೈಟಿಂದ ತಗೊಂಡಿರೋ ಲಿಂಕ್ನ ಹಾಕಿದ್ರೆ ಟ್ಯಾಗ್ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಸುಮಾರು ಜನ ನಿಮ್ಮಲ್ಲಿ ನಾನು ಹಾಕ್ಕೊಂಡಿರೋ ಡ್ರೆಸ್ ಆಗಿರ್ಬೋದು ಅಥವಾ ನಾನು ಯಾವುದೋ ಸ್ಟೀಮರ್ ಆಗಿರ್ಬೋದು ಅಥವಾ ಇನ್ನೇನು ಯೂಸ್ ಮಾಡ್ತೀನಿ, ಯಾವುದೋ ಪ್ರಾಡಕ್ಟ್ಸ್ ಯೂಸ್ ಮಾಡೋದು ಕೇಳ್ತಾನೇ ಇರ್ತೀರ, ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ. ಸಪ್ರೇಟಾಗಿ ಪ್ರತಿಯೊಬ್ಬರು ಕಮೆಂಟ್ ಕೇಳಿದಾಗ ಲಿಂಕ್ ಹುಡುಕಿ ಮತ್ತು ಅವರಲ್ಲಿ ಲಿಂಕ್ ಪೇಸ್ಟ್ ಮಾಡೋದಕ್ಕಿಂತ ಆ ಥರ ಟ್ಯಾಗ್ ಮಾಡಿಬಿಟ್ರೆ ಯಾರಿಗೆ ಬೇಕೋ ಅವ್ರು ತಗೊಳ್ತಾರೆ ಅಂತ ಆಲ್ಮೋಸ್ಟ್ ನಾನು ಯೂಸ್ ಮಾಡೋ ಎಲ್ಲ ಪ್ರಾಡಕ್ಟ್ ಲಿಂಕನ್ನು ಮುಂಚೆಯಿಂದನೂ ಹಾಕ್ಕೊಂಡು ಬಂದಿದ್ದೀನಿ. ಆದರೆ ಸಿನ್ಸ್ ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತಾಯಿತ್ತು, ಗೊತ್ತಾಗ್ತಾ ಇರಲಿಲ್ಲ ನಿಮ್ಗೆ ಯಾರಿಗೂ.
ಆದರೆ ಮಿಂತ್ರಾ ಅಥವಾ ಫ್ಲಿಪ್ಕಾರ್ಟಿದು ಹಾಕದೆ ಮಾತ್ರ ಟ್ಯಾಗ್ ಅಂತ ಇವಾಗ ಮೇಲ್ಗಡೆ ತೋರಿಸತ್ತೆ. ಸೊ ಹಾಗಾಗಿ ತುಂಬ ಜನ ನಾನು ಅದನ್ನು ಪ್ರಮೋಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಬಿಟ್ಟಿದ್ದಾರೆ. ಮೊನ್ನೆ ದಿನ ನನ್ನ ಒಬ್ಬರು ರೆಗ್ಯುಲರ್ ವ್ಯೂವರ್ ಆ್ಯಕ್ಚುಲಿ ನನಗೆ ಅವ್ರು ಹೇಳಿದಾಗ ನಂಗೆ ತುಂಬಾ ಬೇಜಾರಾಯಿತು. ಈ ನಡುವೆ ಇವಳು ಕೂಡ ಪ್ರಮೋಷನ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾಳೆ ಅಂತ ಹೇಳಿದ್ರು. I am like, promotions ಅಂದರೆ ಏನು ಹೇಳಿ, ಯಾವುದೋ ಒಂದು ಪ್ರಾಡಕ್ಟ್ನ ತೋರಿಸಿ ನೋಡಿ ಈ ಪ್ರಾಡಕ್ಟ್ ಯೂಸ್ ಮಾಡಿ ಇಷ್ಟು ಚೆನ್ನಾಗಿದೆ, ನನ್ನ ಕ್ಯೂ ಆರ್ ಕೋಡ್ ಯೂಸ್ ಮಾಡಿ ಅಂತ ಹೇಳೋದು ಪ್ರಮೋಷನ್ಸ್. ನಾನು ಇದುವರೆಗೂ except for Indus Valley cookware ಬಿಟ್ಟರೆ ಬೇರೆ ಯಾವ ಪ್ರಾಡಕ್ಟ್ನು ಪ್ರಮೋಟೇ ಮಾಡಿಲ್ಲ ಇಷ್ಟು ವರ್ಷದ ನನ್ನ ಯೂಟ್ಯೂಬ್ ಜರ್ನಿನಲ್ಲಿ. ನೀವುಗಳೆಲ್ಲ ಲಿಂಕ್ ಕೇಳ್ತೀರಲ್ಲ, ಶಾರ್ಟ್ಸಲ್ಲಿ ಎಸ್ಪೆಷಲಿ ಡಿಸ್ಪ್ಲೇ ಮಾಡೋಕ್ಕಾಗಲ್ವಲ್ಲ ಅಂತ ಹೇಳಿ ಟ್ಯಾಗ್ ಮಾಡಿರ್ತೀನಿ. Because ನಮಗೂ ಎಥಿಕ್ಸ್ ಅನ್ನೋದಿದೆ ಆಯಿತಾ, ಎಸ್ಪೆಷಲಿ ನನಗಿದೆ. ನಾನು ಇದೆಲ್ಲ ಹೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬಟ್ ಸ್ಟಿಲ್ ಮಿಸ್ಕನ್ಸೆಪ್ಷನ್ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ನಾನು ಯಾವುದೇ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಾ ಇಲ್ಲ. ಸಿನ್ಸ್ ನೀವೆಲ್ಲರೂ ಲಿಂಕ್ ಕೇಳ್ತೀರಾ, ಡ್ರೆಸ್ದಾಗಿರ್ಬೋದು ಅಥವಾ ಪ್ರಾಡಕ್ಟ್ ಆಗಿರ್ಬೋದು, ಆದಷ್ಟು ಶಾರ್ಟ್ ವೀಡಿಯೋನಲ್ಲಿ ಇದರ್ ಮಿಂತ್ರಾ ಅಥವಾ ಫ್ಲಿಪ್ಕಾರ್ಟಲ್ಲಿ ಇರೋ ಥರನೇ ಪ್ರಾಡಕ್ಟ್ ನಾನು ಯೂಸ್ ಮಾಡೋ ಪ್ರಾಡಕ್ಟ್ ಲಿಂಕ್ ಹುಡುಕಿ ಹಾಕಿರ್ತೀನಿ. ನಿಮ್ಗಳಿಗೆ ಉಪಯೋಗ ಆಗುತ್ತೆ. ಅಥವಾ ಕೇಳ್ತಾನೆ ಇರ್ತೀರ ಅಲ್ವಾ, ಸೊ ಅದಕ್ಕೆ ಬದಲು ಹುಡುಕಿ ಹಾಕಿಬಿಟ್ರೆ ನೀವು ಕೇಳೋ ಅವಶ್ಯಕತೆಯೇ ಇರೋದಿಲ್ಲ ಅನ್ನೋ ಒಂದು ನಿಜವಾದ ಜೆನ್ಯೂನ್ ರೀಸನಿಂದ ಮಾಡಿರ್ತೀನಿ. ಅದನ್ನು ತುಂಬ ತಪ್ಪಾಗಿ ತಿಳ್ಕೊಂಡು ತುಂಬ ಡೀಪಾಗಿ ಹೋಗೋಕ್ಕೆ ಹೋಗಬೇಡಿ. ಯಾರು ಯಾರಾದರೂ ಆಗಲಿ ನಮಗೆ ಬೇಕಾಗಿರೋದು ಇನ್ನೊಬ್ಬರು ಕೊಡ್ತಿದ್ದಾರೆ ಅಂದರೆ ಸುಮ್ಮನೆ ತೊಗೊಂಡು ಸುಮ್ಮನೆ ಆಗಿಬಿಡ್ಬೇಕು. ಅದು ಬಿಟ್ಬಿಟ್ಟು ಓ ಇವರು ಇದು ಮಾಡ್ತಿದ್ದಾರೆ, ಓ ಇವರು ದುಡ್ಡಿಗಾಗೆ ಮಾಡ್ತಿದ್ದಾರೆ ಹಾಗಂತ ಯಾಕೆ ಯೋಚನೆ ಮಾಡಬೇಕು? ಹಾಗೆ ನೋಡಿದ್ರೆ ಇವಾಗ ನೀವು ನೋಡೋ ನನ್ನ ವೀಡಿಯೋಸಲ್ಲಿ ನೋಡಿದ್ರೇನು ನನಗೆ ಅರ್ನಿಂಗ್ಸ್ ಬರುತ್ತೆ. ಹಾಗಂತ ಓ ಇವಳು ಇವಾಗ ದುಡ್ಡುಗೋಸ್ಕರನೇ ವೀಡಿಯೋಸ್ ಮಾಡ್ತಿದ್ದಾಳೆ ಅಂತ ಹೇಳೋಕ್ಕಾಗತ್ತಾ? ಆ ಥರ ಅಂದ್ಕೋಬೇಡಿ, ನಾನು ಆ ಥರ ಮಾಡ್ತಾ ಇಲ್ಲ. ಎಷ್ಟೋ ಜನಕ್ಕೆ ಯೂಸ್ ಆಗಲಿ ಅಂತ ಜೆನ್ಯೂನ್ ಆಗಿ ಎಷ್ಟೋ ಟೈಮ್ ಸ್ಪೆಂಡ್ ಮಾಡಿ ಹುಡುಕ್ತಾ ಇದ್ದೀನಿ, ಸೊ that ನಿಮ್ಮೆಲ್ಲರಿಗೂ ಯೂಸ್ ಆಗಲಿ ಅಂತ. ನನಗೆ ಕೆಲವು ಎಥಿಕ್ಸ್ ಇದೆ, ಅದನ್ನು ಮೀರಿ ನಾನು ಯಾವುದನ್ನು ಮಾಡೋದಿಲ್ಲ. ಹಾಗಾಗಿ ಪ್ರತಿಯೊಂದು ಶಾರ್ಟ್ ವಿಡಿಯೋನಲ್ಲೂ ಹಾಕ್ತಿರುವಂಥ ಲಿಂಕ್ಗಳು ನನ್ನ ಡ್ರೆಸ್ಗಳ ಲಿಂಕ್ ಆಗಿರಬಹುದು ಅಥವಾ ನಾನು ಯೂಸ್ ಮಾಡುವಂಥ ಯಾವುದೋ ಒಂದು ಪ ಯುಟೆನ್ಸಿಲ್ಸ್ ಆಗಿರಬಹುದು, ಯಾವುದೋ ಒಂದು ನಿಮ್ಮೆಲ್ಲರಿಗೂ ಕೇಳೇ ಕೇಳ್ತೀರ. ನಾನು ಹಾಕಿರೋ ವೀಡಿಯೋಗಳಲ್ಲಿ ಒಂದು ಹತ್ತು ಕಮೆಂಟ್ಸ್ ಅದೇ ಇರುತ್ತೆ, ಲಿಂಕ್ ಕೊಡಿ ಅಂತ ಹೇಳಿ ಯಾರಾದರೂ ಕೇಳೇ ಕೇಳ್ತಾರೆ. ಸೊ ಅವ್ರು ಕೇಳೋಕ್ಕೆ ಮುಂಚೆನೇ ಲಿಂಕ್ ಕೊಟ್ಬಿಟ್ರೆ ನಿಮ್ಗೆ ಈಸಿ ಆಗುತ್ತೆ ತೊಗೊಳೋದಕ್ಕೆ ಅನ್ನೋ ಒಂದು ಜೆನ್ಯೂನ್ ರೀಸನಿಂದ ಈ ಅಮೆಜಾನ್ನಲ್ಲಿ ತಗೊಂಡಿದ್ರು ಅದೇ ಪ್ರಾಡಕ್ಟ್ನ ಮಿಂತ್ರಾನಲ್ಲಿ ಹುಡುಕಿ ಹಾಕಿರ್ತೀನಿ ನಾನು. ಯಾವಾಗಲೂ ಬೇರೆ ಥರನೇ ಯಾಕೆ ಯೋಚನೆ ಮಾಡಬೇಕು, ಈ ಥರನೂ ಜೆನ್ಯೂನ್ ಆಗಿ ಮಾಡ್ತಿರೋರ್ಗೇ ನೀವು ಆ ಥರ ಹೇಳಿಬಿಟ್ರೆ ನಂಗೆ ತುಂಬ ಬೇಜಾರಾಗತ್ತೆ. ಯಾಕಂತಂದರೆ I don't know, ನಾನು ಅಷ್ಟೊಂದು ಇದಾಗಿ ಹೇಳಬೇಕು ಅಥವಾ ಅಷ್ಟು ಕ್ಲಾರಿಟಿ ಕೊಡಬೇಕು ನನಗೆ ಗೊತ್ತಿಲ್ಲ, but I know how genuine I am ಅಂತ. ನನ್ನ ಅರ್ನಿಂಗ್ಸ್ಗೋಸ್ಕರ ಇನ್ನೊಬ್ಬರು ದುಡ್ಡು ಹಾಳು ಮಾಡಿಸಿ ನೀವು ನನ್ನ ಬೈಕೊಂಡು ಅದರಿಂದ ಬರೋ ದುಡ್ಡು ಸಂಪಾದನೆ ನನಗೆ ಖಂಡಿತವಾಗ್ಲೂ ಬೇಕಾಗಿಲ್ಲ, ಟು ಬಿ ವೆರಿ ಕ್ಲಿಯರ್. ಹಾಗಾಗಿ ದಯವಿಟ್ಟು ನಾನು ಮಾಡೋ ಪ್ರಾಸೆಸ್ನ ಕಣ್ಮುಚ್ಕೊಂಡು ಟ್ರಸ್ಟ್ ಮಾಡಿ. ನಾನು ಯಾವುದೋ ಫೇಕ್ ಪ್ರಾಡಕ್ಟ್ನ ಆಗಿರಬಹುದು ಅಥವಾ ಯೂಸ್ಲೆಸ್ ಆಗಿರಬಹುದು ಅಥವಾ ಏನೋ ಒಂದು ಪ್ರಾಡಕ್ಟ್ ಪ್ರಮೋಷನ್ ಇದುವರೆಗೂ ಮಾಡಿಲ್ಲ, ಮುಂದಕ್ಕೂ ಮಾಡೋದಿಲ್ಲ. ನೀವೆಲ್ಲರೂ ಯೂಶಲಿ ಕೇಳ್ತೀರಲ್ಲ ಅಂತ ಆ ಲಿಂಕ್ನ ನಾನು ಜಸ್ಟ್ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸಲ್ಲಿ ಹಾಕಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಟ್ಯಾಗ್ ಆಗುತ್ತೆ. ಹಾಗಾಗಿ ನಿಮಗೆ ಅಫಿಲಿಯೇಟ್ ಅಂತ ತೋರಿಸುತ್ತೆ. ಸೊ that doesn't mean ನೀವು ಏನೇನೋ ತುಂಬ ಅಂದ್ಕೊಂಡು ನಾನು ಪ್ರಮೋಷನ್ ಮಾಡ್ತಿದ್ದೀನಿ ಅಂತೆಲ್ಲ ದಯವಿಟ್ಟು ಅಂದ್ಕೊಳ್ಬೇಡಿ. ಸೊ ಇದೊಂದು ಕ್ಲಾರಿಟಿ ಕೊಡಬೇಕಾಗಿತ್ತು. ಸಿನ್ಸ್ ಅವ್ರು ನನ್ನ ರೆಗ್ಯುಲರ್ ವ್ಯೂವರ್ ಕೂಡ ಆಗಿರೋದ್ರಿಂದ ಖಂಡಿತವಾಗ್ಲೂ ಕ್ಲಾರಿಟಿ ಕೊಡಲೇಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದೆ. ಇದು ಒಂದು ಕಮೆಂಟ್ ಆಯಿತು. ಇನ್ನೊಂದು ಕಮೆಂಟ್ ಏನು ಅಂತಂದರೆ, ಈ ಕಮೆಂಟ್ ಓದಿದಾಗ ಇನ್ನೂ ಇದೆ, ನೀವು ಬೇಕಂದರೆ ಹೋಗಿ ಚೆಕ್ ಮಾಡ್ಬೋದು. ರೀಸೆಂಟಲ್ಲಿ ಯಾವುದೋ ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಆ ಶಾರ್ಟ್ಸಲ್ಲಿ ಆ ಕಮೆಂಟ್ ಹಾಕಿದ್ದಾರೆ, ಇಬ್ಬರು ಹಾಕಿದ್ದಾರೆ. ಅದರಲ್ಲಿ ಒಂದು ಒಂಥರ ನೋಡಿದ ತಕ್ಷಣ ಒಂಥರ ನಗು ಬಂತು, ಅಯ್ಯೋ ಈ ರೇಂಜ್ಗೆಲ್ಲನೂ ಸಜೆಷನ್ ಕೊಡಬೇಕಾ ಅಂತ ಅನ್ನಿಸ್ತು ನನಗೆ. ಆ ಕಮೆಂಟ್ ಏನಿತ್ತು ಅಂತಂದರೆ, ನಿಮ್ಗೆ ಯಾಕೆ ಬೇಕಿತ್ತು ಎರಡು ಮಕ್ಕಳು, ಒಂದೇ ಮಗು ಸಾಕಾಗಿತ್ತಲ್ವಾ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಇತ್ತು. ಸೊ ನಾನು ಹೇಳೋದು, ನನಗೆ ಎರಡು ಮಕ್ಕಳಲ್ಲ ಹತ್ತು ಮಕ್ಕಳು ಮಾಡ್ಕೊಳ್ತೀನಿ, ಅದು ನನ್ನ ಪರ್ಸ್ನಲ್ ಚಾಯ್ಸು. ಆ ಮಕ್ಳ ಜೊತೆ ನಾನು ಕಷ್ಟನೋ ಸುಖನೋ ಎಂಜಾಯ್ ಮಾಡಿಕೊಂಡು ಜೀವನ ನಾನು ಸಾಗಿಸ್ತಾ ಇದ್ದೀನಿ. ನನಗೆ ಮಕ್ಕಳಂದರೆ ತುಂಬ ಪ್ರೀತಿ. ಸೊ ಅದು ಕೆಲವು ಸಲ ಪ್ರೀತಿಯಿಂದನೂ ಕೆಲವು ಸಲ ಹೇಳ್ತೀವಪ್ಪ ಅದು ಇದು ಅಂತೆಲ್ಲ. ಸೊ that doesn't mean ಅಮ್ಮಂಗೆ ಸಾಕಾಗಿದೆ ಅಂತಲ್ಲ, ಆ ಸಾಕಾಗಿರೋದು ಒಂದು ರೀತಿ ಎಕ್ಸ್ಪ್ರೆಸ್ ಮಾಡುವಂಥ ಪ್ರೀತಿ ಅದು. ಸೊ ಯಾರೋ ಒಬ್ಬರು ರ್ಯಾಂಡಮಾಗಿ ನೋಡ್ಬಿಟ್ಟು ನಿಮ್ಗೆ ಯಾಕೆ ಬೇಕಿತ್ತು ಎರಡು ಮಕ್ಕಳು ಅಂದ ತಕ್ಷಣ ನನಗೆ ಏನಪ್ಪ ಇದು ಹೀಗೆಲ್ಲ ಹೇಳ್ತಾರೆ ಅಂತ ಅನ್ಸ್ಲಿಕ್ಕೆ ಶುರುವಾಯಿತು. ಸಿ ನೀವು ಏನಾದರೂ ಹೇಳಿ ಆಯ್ತಾ, ಆ ಥರ ಎಲ್ಲ ಯಾಕೆ ಹೇಳಬೇಕು ಅಂತ ಅನ್ನಿಸ್ತು ನನಗೆ. ಯಾಕೆ ಬೇಕಿತ್ತು ಅಂದರೆ ನನ್ಗೆ ಬೇಕು, ನನ್ನ ಪರ್ಸ್ನಲ್ ಚಾಯ್ಸ್, ನನ್ನ ಪರ್ಸ್ನಲ್ ಲೈಫ್ ಅದು. ಜಸ್ಟ್ because ನಾವು ಪಬ್ಲಿಕ್ ಸೆಕ್ಟರಲ್ಲಿ ಇದ್ದೀವಿ ಅಥವಾ ಪಬ್ಲಿಕಲ್ಲಿ ವೀಡಿಯೋಸ್ ಪೋಸ್ಟ್ ಮಾಡ್ತಿದ್ದೀವಿ ಅಂದ ತಕ್ಷಣ ಬಾಯಿಗೆ ಬಂದಂಗೆಲ್ಲ ಹೇಳ್ಬೋದು ಅಂತ ಏನೂ ರೂಲ್ಸ್ ಇಲ್ಲಪ್ಪ. ಆಯಿತು ಬಿಡಿ, ಒಬ್ಬೊಬ್ರದ್ದು ಒಂದೊಂದು ಥರ ವ್ಯಕ್ತಿತ್ವ, ಒಂದೊಂದು ಥರ ಬಾಯಿ, ಒಂದೊಂದು ಥರ ಇದ್ರಲ್ಲಿ ಬೆಳ್ಕೊಂಡು ಬಂದಿರ್ತಾರೆ, ಏನೋ ಹೇಳ್ತಾರೆ ಅಂತ ಸುಮ್ಮನೆ ಆಗ್ಬಿಡ್ಬೋದು, ಅಷ್ಟೇನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೂ ನನಗಂತಲ್ಲ ಯಾರಿಗೂ ಆ ಥರ ಕಮೆಂಟ್ಗಳು ಹಾಕಬೇಡಿ ಆಯಿತಾ. ಯಾವ ಅಮ್ಮನಿಗೂ ಆ ಥರ ಎಲ್ಲ ಕಮೆಂಟ್ ಓದೋದಕ್ಕೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ. ಎಷ್ಟೇ ಕಷ್ಟ ಇದ್ದರೂ ಹಿಂದಿನ ಕಾಲದಲ್ಲಿ ಹತ್ತು ಹನ್ನೆರಡು ಮಕ್ಳುಗಳನ್ನ ಬೆಳೆಸ್ಲಿಲ್ವಾ, ಸಾಕ್ಲಿಲ್ವಾ? ಇವತ್ತು ಆ ಹತ್ತು ಹನ್ನೆರಡು ಮಕ್ಳುಗಳು ಜೀವನದಲ್ಲಿ ಚೆನ್ನಾಗಿ ಬದುಕ್ತಾ ಇಲ್ವಾ? ಹಾಗಿದ್ದಾಗ ಎರಡೆರಡು ಮಕ್ಕಳನ್ನೆಲ್ಲ ಬೆಳೆಸೋದು ದೊಡ್ಡ ಕಷ್ಟನೇ ಅಲ್ಲ, ಎಂಥ ತಾಯಂದ್ರಿಗಾದರೂ ಅದು ಪ್ರೀತಿನೇ ಇರುತ್ತೆ. ಹಾಗಾಗಿ ದಯವಿಟ್ಟು ಆ ಥರ ಮೆಸೇಜ್ ಆಗಲಿ ಕಮೆಂಟ್ಸ್ ಆಗಲಿ ಯಾರು ನನಗಂತಲ್ಲ ಯಾರಿಗೂ ಹಾಕಕ್ಕೆ ಹೋಗಬೇಡಿ ಆಯಿತಾ. ಅದೇನಾಗತ್ತೆ, ಎಸ್ಪೆಷಲಿ ಪಬ್ಲಿಕ್ ಅಥವಾ ಈ ಥರ ಸೋಷಿಯಲ್ ಮೀಡಿಯಾಲಿರೋರೆಲ್ಲ ಬಾದರ್ ಮಾಡೋಕ್ಕೆ ಹೋಗಲ್ಲ. ಈಗೆಲ್ಲ ನಮಗೆ ಕೆಟ್ಟ ನೆಗೆಟಿವ್ ಕಮೆಂಟ್ಸ ಅಯ್ಯೋ ಬಿಟ್ಟಾಕು ಅಂತ ಅಂತೀವಿ ಆಯಿತಾ. ಆದರೆ ಏನು ಗೊತ್ತಾ, ಆ ಥರ ಕಮೆಂಟ್ ಮಾಡೋರು ಅವ್ರ ವ್ಯಕ್ತಿತ್ವ ಏನು ಅಂತ ತೋರಿಸ್ಬಿಡ್ತಾರೆ. ಅದೊಂಥರ ಕನ್ನಡಿ ಥರ, ಅದು ನಾನೊಬ್ಬಳೇ ನೋಡೋದಲ್ಲ, ಇಡೀ ಪ್ರಪಂಚ ಯಾರ್ಯಾರು ಆ ವೀಡಿಯೋ ನೋಡ್ತಿರ್ತಾರೋ ಅವರೆಲ್ಲರೂ ನೋಡ್ತಾರೆ. ಅವರೆಲ್ಲರಿಗೂ ನಿಮ್ಮ ವ್ಯಕ್ತಿತ್ವ ಹೇಗಿದೆ ಅಂತ ಕನ್ನಡಿ ಥರ ಕಾಣಿಸುತ್ತೆ.
ಹಾಗಾಗಿ ಆದಷ್ಟು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ, ಒಳ್ಳೆಯದನ್ನೇ ಹೇಳಿ, ಎಲ್ಲರೂ ನಮ್ಮ ಜೀವನದಲ್ಲೂ ಒಳ್ಳೆಯದೇ ಆಗುತ್ತೆ. ನಾವೆಷ್ಟು ಒಳ್ಳೇದು ಕೊಡ್ತೀವೋ ಅಷ್ಟು ಒಳ್ಳೆಯದು ನಮಗೆ ಹತ್ತರಷ್ಟು ವಾಪಸ್ ಬರುತ್ತೆ. ಕೆಟ್ಟದ್ದು ಕೊಡ್ತೀವೋ ಕೆಟ್ಟದೇ ವಾಪಸ್ ಬರುತ್ತೆ. ಇಷ್ಟೇ ಜೀವನದ ರೂಲ್ ಅಷ್ಟೇ. ಹಾಗಾಗಿ ಆದಷ್ಟು ಎಲ್ಲರಿಗೂ ಪ್ರೀತಿ ಹಂಚೋಣ, ಪ್ರೀತಿ ಕೊಡೋಣ, ಒಳ್ಳೇದು ಮಾಡೋಣ, ಒಳ್ಳೇದು ಹೇಳೋಣ, ಒಳ್ಳೇದು ಮಾತಾಡೋಣ. ಎಲ್ರಿಗೂ ಒಳ್ಳೇದಾಗತ್ತೆ, ನಮಗೂ ಡಬಲ್ ಒಳ್ಳೇದಾಗತ್ತೆ. ಎಷ್ಟು ಸಿಂಪಲ್ ಆ್ಯಂಡ್ ಈಸಿ ಅಲ್ವಾ? ಈ ಎರಡು ಕಮೆಂಟ್ಗಳನ್ನ ಅಡ್ರೆಸ್ ಮಾಡಬೇಕಂತ ಅನ್ನಿಸ್ತು, ಮಾಡಿದ್ದೀನಿ ಅಷ್ಟೇ. ಇದರಲ್ಲಿ ನೆಗೆಟಿವಿಟಿ ನಾನೇನೋ ತೊಗೊಂಡಿದ್ದೀನಿ ಅಂತ ಏನೂ ಇಲ್ಲ, ಹೇಳಬೇಕು ಅನ್ನಿಸ್ತು ಹೇಳಿದೆ ಸುದೀಪ್ ಅವ್ರ ಥರ. ಮತ್ತಿಲ್ಲಿ ನನ್ನ ಟೆರೆಸ್ಗೆ ಹೊಸ ಹೊಸ ಗಿಡಗಳನ್ನ ತರಿಸಿ ಇಟ್ ಇಟ್ಟಿದ್ದೀನಿ. ತುಂಬ ಖುಷಿ ಆಗ್ತದೆ. ಎಷ್ಟೊಂಥರ ರೋಸ್ಗಳು ಮತ್ತು ದಾಸವಾಳಗಳು ಮತ್ತು ಕೆಲವು ಶೋ ಪ್ಲ್ಯಾಂಟ್ಗಳು ಎಲ್ಲ ಇಟ್ಟಿದ್ದೀನಿ. ಸದ್ಯಕ್ಕೆ ಈ ಹೂವಿನ ಗಿಡಗಳು ಕೆಲವು ಗಿಡಗಳನ್ನ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಈಗ ಸೊಪ್ಪನ್ನೆಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪಾಗಿರಬಹುದು, ಅಂಥದ್ದು ಇಂಥದ್ದು ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಶುರು ಮಾಡಿದ್ದೀನಿ, ಇನ್ನು ಮುಂದಕ್ಕೆ ಸೊ ಒಂದೊಂದೇ ಒಂದೊಂದೇ ಹೆಚ್ಚಿಸ್ಕೊಳ್ತಾ ಹೋಗಬೇಕು. ಸೊ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ನೋಡಿ ಎಲ್ಲ ಗಿಡಗಳು ಹೊಸ ಹೊಸದಾಗಿ ಹೊಸ ಬಟ್ಟೆ ಹಾಕ್ಕೊಂಡಿರೋ ಪುಟ್ಟ ಮಕ್ಕಳ ಥರ ಕಾಣಿಸ್ತಾ ಇದೆ. ವಿಡಿಯೋ ಕಡೆಗೆ ಬಂದ್ಬಿಟ್ಟಿದ್ದೀವಿ. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಎಲ್ಲೂ ಬೋರ್ ಹೊಡೆಸಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟ್ಸಲ್ಲಿ ತಪ್ಪದೆ ತಿಳಿಸಿ, ಸರಿನಾ? ಮತ್ತು ನಿಮ್ಮೆಲ್ಲರಿಗೂ ನಾನು ಮುಂದಿನ ವಿಡಿಯೋನಲ್ಲಿ ತಪ್ಪದಂಗೆ ಸಿಗ್ತೀನಿ, ಸರಿನಾ? Until then everybody take care and tata, bye.